ಖರೀದಿ ಮಾಡ್ತೀಯ ಅಂತ ಹೇಳ್ತೀಯ ದೇವೇಗೌಡರ ಕುಟುಂಬವನ್ನ? ಅಥವಾ ನಿನ್ನೆ ದಿವಸ ಸ್ಪಷ್ಟನೆ ಕೊಡಿದರೆ ಅವ್ರು ಕುಳ್ಳ ಅಂತಂದ್ರೆ ನಾನು ಕರಿಯಣ್ಣ ಅಂತ ಹೇಳ್ತೀನಿ, ನಾಚಿಕೆ ಅಲ್ವಾ? ಇವತ್ತು ಈ ರಾಜ್ಯಕ್ಕೆ ಜಮೀರ್ ಅಂತ ಗೊತ್ತಾಗಿದ್ದು 2005 ಉಪಚುನಾವಣೆಯಲ್ಲಿ ಚಾಮರಾಜನಗರ ಪೇಟೆಯಿಂದ ಇದೇ ದೇವೇಗೌಡರು Kumaraswamy ಇದ್ದಿದ್ರೆ ನೀನು ಎಲ್ಲಿ ಗುಜರಿ, ಆ ಗುಜರಿ ವ್ಯಾಪಾರ ಮಾಡ್ತಾ ಚಾಮರಾಜಪೇಟೆಯಲ್ಲಿ ನನಗೆ ಗೊತ್ತು. ಬಸ್ಗಳನ್ನ ಏನೋ ಸಾಕ್ಷಿದ್ರು, ಬಸ್ಗಳು ಸೀಜ್ ಅದು ಗೊತ್ತು ನಮಗೆ. ನ್ಯಾಷನಲ್ ಟ್ರಾವೆಲ್ಸ್, ನೀನು ಟ್ರಾವೆಲ್ಸ್ ಮಾಡಿದ್ ಹೆಂಗ್ ಬಂತು, ಎಲ್ಲಿಂದ ಬಂತು, ಇಷ್ಟು ತೆಗಿಬೇಕಾ? ನಿನ್ನೆ ಇಷ್ಟೇನು ತೆಗಿಬೇಕಾ ಜಮೀರ್? ಖರೀದಿ ಮಾಡ್ತಾ ಅಂತ ಇವ್ರ ಅಪ್ಪನ ಮನೆ ಆಸ್ತಿನ ಖರೀದಿ ಮಾಡಕ್ಕೆ ಎಲ್ಲ ಕೊಡ್ತಾ ಇದೀವಿ ನಿಮಗೆ. ಜಮೀರ್, ತಾಕತ್ತಿದೆ ಖರೀದಿ ಮಾಡ್ತೀಯಾ? ನೀನು ಎಲ್ಲಿ ಬಂದ್ರು ನಿನ್ನ ವಿರುದ್ಧ ಪ್ರತಿಭಟನೆ ಅಷ್ಟೇ ಅಲ್ಲ, ದೊಡ್ಡ ಪ್ರಚೋದನೆ ಮಾಡಬಾರ್ದು, ಅನಿವಾರ್ಯವಾಗಿ ನಾವು ಹೇಳ್ಬೇಕಾಗತ್ತೆ. ಅನಿವಾರ್ಯವಾಗಿ ನಾವು ಅದು ಕೆಲವೊಂದು ಶಬ್ದಗಳನ್ನು ಬಳಸಬೇಕಾಗುತ್ತೆ. ಏಟಿಗೆ ಏಟು ಎದುರೇಟು ಕೊಡದೇ ಇದ್ರೆ ನೀನು ಇಲ್ಲಿ ಬಗ್ಗಲ್ಲ. ನಿನ್ನನ್ನು ಒದ್ದು ಪಾಕಿಸ್ತಾನ ಕೊಡಿಸ್ಬೇಕಾಗತ್ತೆ ಹೆಚ್ಚಿಗೆ ಕೊಡ್ತಾ ಇದ್ದೀನಿ. ನೀನು ಕೇವಲ ದೇವೇಗೌಡರ ಕುಟುಂಬ ಅಷ್ಟೇ ಟೀಕೆ ಅಲ್ಲ, ಹಿಂದೂಗಳಿಗೆ ನಮ್ಮ ಒಕ್ಕಲಿಗ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಯಾರಾದ್ರೂ ಯಾವ್ಯಾವ ಪಾರ್ಟಿಲಿ ಇರಲಿ ನಮ್ಮ ಹಿಂದೂಗಳು, ಜಮೀರ್ ಅಹಮದ್ ಅಂತ ಒಬ್ಬ ಮತಾಂಧನ್ನ ಅವನ ಅದ್ಬಸ್ತಿ ನಡೆದಿದ್ರೆ ಇದು ಕಾಂಗ್ರೆಸ್ಗೆ ಮಾರಕ. ಅರಬ್ ಕಂಟ್ರಿಗಳಿಂದ ಬರುತ್ತಾ, ಪಾಕಿಸ್ತಾನ ಅಥವಾ ಬಾಂಗ್ಲಾದಿಂದ ಬರುತ್ತಾ ಅಣ್ಣ? ಅಥವಾ ನೀನು ಭ್ರಷ್ಟಾಚಾರ ಲೂಟಿ ಹೊಡಿತಿಲ್ಲ, ಹಣದಿಂದ ಖರೀದಿ ಮಾಡ್ತೀಯಾ?